ಹೋಮಗ್ ಪ್ರತಿ ಒಂಜಿ ಮಾಪಲದ ಒಂಜಿ ತುಂಡಾಂಡಲ ಅರ್ಪಣೆ ಅವಡಿಗೆ ಅಪಗ ಮಾತ್ರ ಚಂಡಿಕ ಹೋಮದ ಯಶಸ್ವಿ ಆಪುನ್ ಪನ್ಪಿನ ಪೂರೈತೆರಡು ನಮಕೇಂದ. ಅಂಚಿನ ಒಂಜಿ ಸಂದರ್ಭಡು ಇನಿ ಉಳ್ಳಾಲ ಉಳಿಯ ಕ್ಷೇತ್ರಡು ಸಾಯಿ ಪರಿವಾರದ ನೇತೃತ್ವಡು ಮಾಪಲತ ಒಂಜಿ ದೈನ ವೃಕ್ಷನು ನಡೆದು ಆ ಪ್ರತಿ ವರ್ಷ ಲಾಪುನಂಚಿನ ಚಂಡಿಕಾ ಹೋಮಗ್ ಅರ್ಪಣೆ ಆವಡ್ ಪನ್ಪಿನ ಉದ್ದೇಶ ದಿವಂದ ಆ ಮೂಲಕ ಮೂಲ್ಯನೇನಿ ನಡೆದು ಆ ಒಂಜಿ ದೈಕ್ ಬೀಜ ವೃಕ್ಷಾಂಕುರ ಪನ್ಪಿನ ಈ ಕಾರ್ಯಕ್ರಮನ ಮುಂದುವರಿಸು.
ದೈನರ್ದು ಆ ಕ್ಷೇತ್ರಗ್ ಬೋಡಾಪುನ ಜನ ಫಲಕುಲು ಈ ದೈರ್ದು ಇಪ್ಪ ತಿಕ್ಕಡು ನಮ್ಮ ಎದುರು ತೂವೊಂದು ನೇರಳದ ಮರತ ಅಡಿಟ್ ಕುಲ್ಲುಂಡು ಏತೋ ನೇರಳಲ್ಲಿ ಬೂರ್ಡು ಐನ್ ನಮ್ಮ ತಿನ್ಪ ಅಂಚನೆ ಈ ಒಂಜಿ ಮಾಫಲ ಅಂಚನೆ ಮಾತೆರೆಗೆಲ್ಲ ಫಲ ಅದು ಅಪ್ಪೆಗೆಲ್ಲ ಫಲ ಅದು ಈ ಕ್ಷೇತ್ರಡ್ ಎಡ್ಡೆಡ್ ಬುಲೆಯೋಡು ಪನ್ಪುನ ನೆಲೆಟ್ ಪೂಜ್ಯ ದೇವಮೂಲ್ಯನೇರು ಈ ಒಂಜಿ ಚಾವಡಿದ ಬಾಕಿಲ್ಡ್ ಒಂಜಿ ನಡ್ದು ಐಕ್ ಪೋಷಣೆ ಮಲ್ಪುನಂಚಿನ ಕೆಲಸ ಒಂಜಿ ಮಾಧವಣ್ಣನ ಉಳ್ಳಾಲ ನೇತೃತ್ವದ ಆಪುಂಡು. ಈ ಐರ್ನ ದಿವ್ಯ ಹಸ್ತಡ ಇನ್ನು ನಡ್ಪುನ ಮಾತ್ರ ಒಂಜಿ ನಂಕ್ಲೆಗ್ ಒಂಜಿ ಶುಭ ಸೂಚನೆ. ಐದು ಬೊಕ ಐನ್ ಪೋಷಣೆ ಮಲ್ಪುನಂಚಿನ ಕೆಲಸ ಮಾಧವನ ಈ ಬಾಕಿಲ್ಡೆ ಬತ್ತಿ ಅಪಲ ತೂ ಒಂದು ಈ ಕ್ಷೇತ್ರದ ಮಾತು ಮತ್ತು ನೆಕ್ಸ್ಟ್ ದುಂಬುದ ಚಂಡಿಕಾಯ ಗಾಪುನಂಚಿನ ಐಕ್ ಒಂಜಿ ಫಲ ಬರಡುಂದಾಂಡಲ ಒಂಜಿ ಅಪ್ಪೆನ ಬಂಜಿರ್ದು ಪುಟ್ಟನಂಚಿನ ಬಾಲೆಲ್ಲ ಒಂಜಿ ನಾಲ್ ಪಜ್ಜದಿ ಉಂಡಂದ್ರೆ ಒಂಜಿ 2 ವರ್ಷ ಪೋಪುಂಡಿಗೆ ಅಂಚೆನೆಂದು ಮಾಫಲ್ಲ ಅಂಚನೆ ಇನಿರ್ದೆಲ್ಲೇ ಗಾಪುಂಡು ಪನ್ಪುನ ನೆಲೆಟತ್ತು ನಮ್ಮ ನಾ ಭವಿಷ್ಯಡ್ ಏಪಾರ್ಲ ಈ ಅಪ್ಪೆಗೆ ಸಮರ್ಪಣೆ ಆಪುಂಡು ಪನ್ಪುನ ಅಂಚನೆ ಒಂಜಿ ನಂಬೊಲಿಗೆ ನಮ್ಮ ಅಂಚನೆ ಹತ್ರ ಆ ಒಂಜಿ ಬಿತ್ತು ಪಾಡ್ನ ನಮ್ಮ ಕರ್ತವ್ಯ, ಐನ ಫಲ ಕೊರ್ಪವನ ಅರ್ನ ಕರ್ತವ್ಯ. ಅಂಚನೆ ಹತ್ರ ಈ ಒಂಜಿ ಮಾಫಲದ ದೈನ್ ಅರ್ನ ದೇವಮೂಲ್ಯನ ದಿವ್ಯ ಹಸ್ತಡ್ ನಡ್ಪುನ ಮೂಲಕ ಈ ಒಂಜಿ ಸಾಯಿ ಪರಿವಾರ ಟ್ರಸ್ಟ್ ಈ ಒಂಜಿ ಕ್ಷೇತ್ರದ ಬಗ್ಗೆ ಅಪಾರವಾಯಿನಂಚಿನ ಭಕ್ತಿ ಪ್ರೀತಿ ಈ ಕ್ಷೇತ್ರದ ಧರ್ಮದರ್ಶಿಗಳ ಬಗ್ಗೆ ಗೌರವ ಬಕ್ಕ ಪೂಜ್ಯ ಭಾವನೆ ಏಪಲ್ ಉಪ್ಪುನಂಚಿನ ಸಾಯಿ ಪರಿವಾರ ಟ್ರಸ್ಟ್ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತವಾದ ಸಂಸ್ಥೆ. ಈ ಸೇವಾ ಕಾರ್ಯದ ಒಟ್ಟುಗು ಎಂಕುಲು ಪರಿಸರದ ಒಂಜಿ ಕಾರ್ಯಕ್ರಮ ಎಲ್ಲ ಜೋಡಣೆ ಮಲ್ಪನಂಚ ಪ್ರಕೃತಿ ಆರಾಧನೆ ಮಲ್ಪನಂಚಿನ ಕಾರ್ಯಕ್ರಮ ಎಲ್ಲ ಜೋಡಣೆ ಮಲ್ಪನಂಚಿನ ಪ್ರತಿ ನಿರಂತರ ಐತ ಪೂರ್ಣ ಜವಾಬ್ದಾರಿ ಎಂಕುಲ ಸಾಯಿ ಪರಿವಾರ ಟ್ರಸ್ಟ್ ಒಂಜಿ ಟ್ರಸ್ಟಿ ಆಯ್ನಂಚಿನ ಮಾಧವ್ ಪರಿಸರವಾದಿ ಮಾಧವ್ ಉಳ್ಳಾಲ್ ರೇಗ್ ಕೊರ್ಪುನ ಮೂಲಕ ಆರು ಓಲು ಪನ್ಪೆರ ಅಲ್ಪ ಎಂಕುಲು ದೈನಾಡ್ಪುನಂಚಿನ ಕಾಡಕೇಪುಲದ ಒಂಜಿ ನಡುಪುನಂಚಿನ ಕಾರ್ಯಕ್ರಮ ದೀತ ದೇವಣ್ಣ ಅಲಿದು ಪೋಪುನಂಚಿನ ಒಂಜಿ ನಮ್ಮ ಕಾಡಕ್ಕೆ ಲೈನ್ಲ ಒರಿಪೋನಂಚಿನ ಕೆಲಸ ಸಾಯಿ ಪರಿವಾರ ಟ್ರಸ್ಟ್ದ ಮೂಲಕ ಅವೇತ ದೇವಸ್ಥಾನದ ಬಾಕಿಲ್ದ ಆತನು. ಅಂಚಿನ ಹತ್ರ ಈ ಒಂಜಿ ಮಾಪಲದ ದೈಕಲ್ನ ನಡುಪುನ ಮೂಲಕ ಈ ಕಾರ್ಯಕ್ರಮವನ್ನು ಇನ್ನಿತ ದಿನಕಾನಕ ಇನ್ನಿತ ದಿನಕ ನಡಪಾದುಕೊಲ್ಲ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆದ ಯೋಜನಾಧಿಕಾರಿ ಆದಪು, ಮೇಲ್ವಿಚಾರಕರ ಆದಪು, ಅತನ ಐಕೆ ಸಂಬಂಧಪಟ್ಟ ಅಧಿಕಾರಿ ವರ್ಗದ ಕುಲ್ಲ ಈ ಸಂದರ್ಭ ಎಂಗುಲೊಟ್ಟಿಗೂ ಒಂಜಿ ಬೆರಿ ತಾಂಗ್ ಉಂತುದಕ್ಕೆ ನಮ್ಮೊಟ್ಟುಗುಲ್ಲೇರು ಪೂಜ್ಯ ದೇವಮುಲ್ಲನೇರು. ಇಂಚಿತಿ ಪೊರ್ತುಡು ನಟ ಮಧ್ಯಾಹ್ನದ ಪೊರ್ತುಡು ವರ್ಷದ ಪೊರ್ತಾಲಿ ನಟದ ಮಧ್ಯಾಹ್ನದ ಏಪಲ ದೇವರ ಪೂ ಆದಪ್ಪು ಅಥವಾ ಫಲ ಆದಪ್ಪು ಅವು ಫಲ ಕೊರಡುನಾಂಡ ಸೂರ್ಯನ ಕಿರಣ ಮುಖ್ಯ. ಅಂಚನೆ ಸೂರ್ಯನ ಕಿರಣ ಪೂರ್ಣಂಜನ ಪೊರ್ತುಡು ಇನ್ನೊಂಜಿ ದೈನ ನಡೆದು ಈ ಕಾರ್ಯಕ್ರಮಕ್ಕೆ ಶುಭ ಆರಂಭ ಕೊರಡು ಪಡೆದು ಪೂಜೆ ದೇವಮೂಲ್ಯಡ ಭಿನ್ನಾಯ್ತು.
ಅಂಚನೆ ಹತ್ರ ಮಾಪಲದ ನೀನಿ ಸಸಿನ ನಮ್ಮ ಸಾಯಿ ಪರಿವಾರ ಟ್ರಸ್ಟ್ ದಾಖಲ ಮುಖಾಂತರವಾದ ಇನಿ ಪರಿಸರ ಬೋಡಿತಿನ ಅಂಚಿನಲ್ಲ ಕೆಲವು ಐನು ನಮ್ಮ ನಡ್ತ ನಡಿಯ ಇದು ಪನೊಂದು.